ಶಾಮಣ್ಣ.
ಹ್ಮ್ ಬೆಳಿಗ್ಗೆ ಬೆಳಿಗ್ಗೆ ಬಂದ ಉದ್ರಿ ಗಿರಾಕಿ.
ಹಾಯ್, ಏನಿಲ್ಲ ಶಾಮಣ್ಣ, ಒಂದು ಕೆಜಿ ಸಕ್ಕರೆ, ಒಂದ್ ಎರಡು ಬನ್ ಪ್ಯಾಕೆಟ, ಒಂದೆರಡು ಬಿಸ್ಕಿಟ್ ಕೊಟ್ಬಿಡು. ಹಂಗೆ ಬೆಳೆ ಬೆಳಗ್ಗೆ ನಾಷ್ಟ ಮಾಡ್ಬೇಕಲ್ಲ ಶಾಮಣ್ಣ. ನಾನು ಅರ್ಜೆಂಟ್ ಇದು ಹೋಗ್ಬೇಕು, ಮತ್ತೆ ಪೂಜೆ ಮಾಡತ್ತೀರಿ ನೀವು, ಕೊಡ್ರಿ ಶಾಮಣ್ಣ. ಏನು ಶಾಮಣ್ಣ, ಮುಂಜೆ ಮುಂಜಾನೆ ಅಂಗಡಿಗೆ ಬಂದು ಮಹಾಲಕ್ಷ್ಮಿನ ಹೊಳ್ಳಿ ಕಳ್ಸಾಕತ್ತಿ. ಇಲ್ಲಿ ನೋಡಿದ್ರೆ ಬೋರ್ಡ್ ಹಾಕಿ ಗ್ರಾಹಕರೇ ದೇವರು, ದೇವರಿಗೆ ಸಾಲ ಕೊಡುವಷ್ಟು ದೊಡ್ಡವ್ರು ನಾವಲ್ಲ ಅಂತೇಳಿ. ಬೋರ್ಡಿಗಷ್ಟೇ ಸೀಮಿತ ಗ್ರಾಹಕ ದೇವ್ರು ಅನ್ನೋದು?
ಗ್ರಾಹಕ ದೇವ್ರು ಅಂತ ಬರ್ಸೀನಿ, ಆದ್ರೆ ನೀನಲ್ಲ ಗ್ರಾಹಕ. ಈಗ ತಾನೇ ಶಿವ ಅಂತ ಊದ್ಗಡ್ಡಿ ಹಚ್ಚಿನಿ, ಬಂದ್ಬಿಟ್ಟ ಬೆಳಿಗ್ಗೆ ಬೆಳಿಗ್ಗೆ ಉದ್ರಿ ಕೇಳ್ಕೊಂಡು.
ಸರಿ ಆಯ್ತು ಶಾಮಣ್ಣ, ಬರ್ಕೋ ಎಲ್ಲ ಚೀಟಾಗ ಬರ್ಕೊಂಡು ಒಂದ್ ನಾಲ್ಕು ಐಟಮ್ ಕೊಡು, ನಮ್ಮವ್ವ ಬೈತಾಳ, ಹೋಗ್ಬೇಕು ನಾ.
ಆತಾತ ನಿನ್ ಕತಿ ಕೇಳಿ ಸಾಕಾಯ್ತು. ಬೆಳಿಗ್ಗೆ ಬೆಳಿಗ್ಗೆ ಬೋಣಿಗೆ ಆಗಿಲ್ಲ, ಬೋಣಿಗೆ ಆಗೋವರೆಗೂ ಉದ್ರಿ ಕೊಡ. ಮೀನಾ, ಬೆಳಿಗ್ಗೆ ನನಗೆ ಮಾರಿ ತೋರ್ಸ್ಬೇಡ. ಬಾಗ್ ಬಾಗ್.
ಏನಂದಿ ಶಾಮಣ್ಣ ನೀ? ಈ ಪೇಸ್ ನೋಡಕ್ ಇಡೀ ಕರ್ನಾಟಕ ತುಂಬಾ ಮಂದಿ ಮುಗಿ ಬೀಳಾಕತ್ತಾರ ನೋಡ್ಬೇಕಂತೇಳಿ ನನಗೆ ಮುಖ ತೋರಿಸ್ಬೇಡ ನೀ. ಸರಿ, ತಲೆ ಕೆಡಿಸ್ಬೇಡ, ಕೊಡು. ನಾನು ಕೊಡ್ತೇ ಇಲ್ಲ ಹೇಳ ನನಗೆ ಈಗ.
ಹೌದಾ? ಬೋಣಿಗೆ ಆಗೋವರೆಗೂ ನಾನು ಉದ್ರಿ ಕೊಡಲ್ಲ. ಹ್ಮ್.
ಏ ಶಾಮಣ್ಣ, ಏನು ಮಾತಾಡಕತ್ತೀನಿ? ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ತಾತನ ಮುತ್ತಾತನ ಮುತ್ತಾತರು ಎಲ್ಲ ಇದೇ ಅಂಗಡಿ ತೊಗೊಂಡೇವು. ಮಗಲಾಗ ಶೆಟ್ರ್ ಎರಡು ರೂಪಾಯಿ ಕಮ್ಮಿ ಕೊಡ್ತಾರೆ, ಆದ್ರೂ ಅಲ್ಲಿ ತಗೊಳ್ಳಿಲ್ಲ, ನಿನ್ನ ಹತ್ರಕ್ಕೆ ತೊಗೊಂಡೇವು ನಾವು.
ಯಾಕೆ ತಗೋತೀರ ಹೇಳ? ಉದ್ರಿ ಕೊಡ್ತೀನಿ ಅದಕ್ಕೆ ತಗೋತೀರಿ. ಆ ಶೆಟ್ಟಿ ನೀವು ಉದ್ರಿ ಕೊಡ್ತಾನ? ಹೋಗ್ ಕೇಳೋದು ಬಂದ ಅವನೊಬ್ಬ ಶೆಟ್ಟಿ.
ಸರಿ ಶಾಮಣ್ಣ, ಆಯ್ತು, ಓಕೆ ಶಾಮಣ್ಣ. ಇದೊಂದ್ಸತಿ ನೋಡು ಶಾಮಣ್ಣ, ನಮ್ಮ ಏರಿಯಾದಾಗ ಒಳ್ಳೆಯವ್ ನೀನು ಒಬ್ಬನೇ ಅಲ್ವಾ?
ಆಯ್ತು ಬಾ, ನಮ್ಮ ಏರಿಯಾದಲ್ಲಿ ನೀನೊಬ್ಬನೇ ಒಳ್ಳೆ ಹುಡುಗ. ಬೋಣಿಗೆ ಆಗೋವರೆಗೂ ನಾನು ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ.
ಏನ್ ನಮ್ಮ ಶಾಮಣ್ಣ ಎಷ್ಟು ಶಾಣೆ ಆಗ್ಬಿಟ್ಟನ? ನನ್ನ ಬಗ್ಗೆ ಯಾರಾದ್ರೂ ಹುಡುಗರು ಬತ್ತಿ ಹಚ್ಚಿಬಿಟ್ಟಾರೇನೋ. ಬೋಣಿ ಆದ್ಮೇಲೆ ಶಾಮಣ್ಣ
ಬೋಣಿಗೆ ಆದ್ಮೇಲೆ ನೋಡ
ನೋಡೋಣ. ಸರಿ ಶಾಮಣ್ಣ, ಬೋಣಿ ಆಗೋವರೆಗೂ ನಾನು ಇಲ್ಲೇ ಇರ್ತೀನಿ. ಬೋಣಿ ಆದ್ಮೇಲೆ ಕೊಡುವಂತೆ, ಬರ್ತಾರಲ್ಲ ಗಿರಾಕಿ, ಬೋಣಿ ಆದ್ಮೇಲೆ ನಾನು ಕೊಡ್ರಂತೆ.
ಇಲ್ಲೇ ಟಿಕ್ಕಣ ಹಾಕಂಗ್ ಕಾಣ್ತಾನಲ್ಲ, ಉದ್ರಿ ಕೊಟ್ಟು ಕಳಿಸ್ಲಾ? ಏಯ್ ಬೇಡ ಬೇಡವ, ಮೊದಲೇ ಇವನ್ ಲೆಕ್ಕದ ಬುಕ್ ತುಂಬ ಕತೈತಿ, ನಾನು ಖಡಕ್ಕಾಗಿರ್ಬೇಕು.
ಅಣ್ಣ ಇಲ್ಲೇ ಇದ್ದೀರಣ್ಣ? ಹಾಂ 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 ಇಲ್ಲೇ ಇದ್ದೀರಣ್ಣ, ಇಲ್ಲೇ ಇಲ್ಲೇ.
ಹ್ಮ್ ಹ್ಮ್
ಅಪ್ಪ, ಊಟ ತಗೊಂಬಂದಿನ್ ತಗೋ.
ಏನ್ ತಂದ್ಯವ್ವ?
ಅದೇಪ್ಪ, ನಿನ್ನೆ ರಾತ್ರಿ ಅನ್ನ ಉಳ್ದಿತ್ತಲ್ಲ, ಅದಕ್ಕೆ ಟೊಮಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿ ಗರ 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 ತಿರುಗಿಸಿ ಒಗ್ಗರಣೆ ಹಾಕೊಂಬಂದಿನಪ್ಪ. ತಿನ್ನು ತಿನ್ನು, ಬಿಸಿ ತಿನ್ನಪ್ಪ.
ಹ್ಮ್ ಹ್ಮ್ ನಿನ್ನೆ ರಾತ್ರಿ ಅನ್ನ
ಹ್ಞೂ ಅಪ್ಪ, ನಿನ್ನೆ ರಾತ್ರಿದ ಅನ್ನ
ಒಗ್ಗರಣೆ ಹಾಕಿದ್ಯಾ, ಗರ ಗರ ತಿರುಗಿಸಿದ್ಯಾ.
ಹಾಕಿದ್ದೀನಿ, ತಿರುಗ್ಸಿನಪ್ಪ.
ಚಿತ್ರಾನ್ನ ಅಂತ ಹೇಳ್ಬಾರ್ದ ಮಗಳೇ.
ಅದೇ ಅಪ್ಪ, ಚಿತ್ರ ವಿಚಿತ್ರ ಅನ್ನ.
ಸರಿ ಅಮ್ಮ, ಚಿತ್ರಾನ್ನ ತಿಂದು ತಿಂದು ನನ್ನ ಜೀವನನೇ ಚಿತ್ರಾನ್ನ ಆಗೋಗಿದೆ.
ಏನಂದ್ರಪ್ಪ?
ಏ ಏನಿಲ್ಲಮ್ಮ.
ಏನ್ ಶಾಮಣ್ಣ ಮಗಳ, ನೀನ್ ನೋಡಕ್ ಸುಮಾರಾಗಿದ್ರು ಪ್ರಿಂಟ್ ಮಾತ್ರ ಸೂಪರ್ ಆಗಿ ಹಾಕಿದ್ಯಾ.
ಏನೋ ಲೋಫರ್,
ಏನಿಲ್ಲ ಶಾಮಣ್ಣ, ನಿನ್ ಮಗಳ ಅಂತ ಕೇಳಿದೆ.
ಬಾ ಮಳೆ ಬಾ, ಸಕ್ಕರೆ ಪಟ್ಟ ಕಟ್ ಬಾ. ಇತ್ತೀಚೆಗೆ ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ.
ಆ ಶಾಮಣ್ಣ,
ಏ ಹಚ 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 ಹಚ
ಈ ಶಾಮಣ್ಣ ಫಸ್ಟ್ ಬೋಣಿಗೆ ಆಗುತ್ತಾಗ ಏನು ಕೊಡಂಗಿಲ್ಲ ಅನ್ನಕತ್ತಾನ. ಯಾರ ಬಂದ್ರ ಅವ್ರನ್ನ ಹಿಡ್ಕೊಂಬಂದು ಬೋಣಿಗೆ ಮಾಡಿಸ್ಬೇಕು, ತೊಗೊಂಡ್ ಸಾಮಾನು ಮನೆಗೆ ಹೋಗ್ಬೇಕು. ಇಲ್ಲಿ ಕಂದ್ರೆ ನಮ್ಮ ಅವ್ವ ಬೈತಾಳ. ಅಣ್ಣ ಅಣ್ಣ, ನೀನು ನೋಡಕ ಭಾಳ ಸ್ಮಾರ್ಟ್ ಓದಿ ರಿಚ್ ಇದ್ದಂಗೆ ಕಾಣ್ತಿ. ಸ್ವಲ್ಪ ಸುಮ್ಮ ಒಂದು ಏನ್ರ ತೊಗೊಂಡ್ ಹೋಗತ್ ಬಾಣ, ಅಂಗಡಿ ನಮ್ದೇ ಐತಿ.
ಏನಾಯ್ತಣ್ಣ?
ಏನಿಲ್ಲ ಅಣ್ಣ, ಅಂಗಡಿ ನಮ್ದೇ ಐತಿ, ಒಂದು ಐಟಮ್ ಏನಾರ ತೊಗೊಂಡ್ ಹೋಗತ್ ಬಾಣ.
ಬಾ ಬಾ
ಆ ಶಾಮಣ್ಣ ಗಿರಾಕಿ ಫಸ್ಟ್ ಗಿರಾಕಿ ತಂದ್ಬಿಟ್ಟೆ. ಏನ್ ಬೇಕು ಏನ್ ಬೇಕು ತೋರಿ, ಏನ್ ಬೇಕು ನಿನಗೆ ಅಣ್ಣ?
ಅಣ್ಣ.
ಅಂಗಡಿ ನಮ್ದೇ ಐತಿ, ಎಲ್ಲ ಐಟಮ್ ಏನ್ ಬೇಕು ಹೇಳ. ತೋಣ ಬನ್ನ ಬಂದ್ ತೋಣ, ಆಗ ಇವು ತೋಣ ತೋಣ ಎಲ್ಲ ಸಸ್ತದಾಗ ತೋಣ ತೋಣ ಎಲ್ಲ. ಹಾಂ ಹೇ ತೋ ಲೇಬರ ತಗೋ.
ತೋಳ ಅಣ್ಣ, ತೋಳ
ನಮ್ ನಮ್ ಶಾ ನಮ್ ಶಾ ನಮ್
ತೋಲ ಅಣ್ಣ.
ಏ ಪೂರ್ತಿ ಹೆಸರಳ.
ನಮ್ ಶಾಮಣ್ಣನ ಅಂಗಡಿ ಇದೆ ತೋನಿ ತೋ ತೋ.
ಹಾ, ಅದು ನಮ್ಮಪ್ಪ ನನ್ಗಿಟ್ಟಿರೋ ಹೆಸರು. ಏ ಇಡ ಅಲ್ಲಿ ರೊಕ್ಕ ಕೊಡು ಮೊದ್ಲು.
ಅಣ್ಣ ರೊಕ್ಕಿಲ್ಲ ಅಣ್ಣ.
ಏನ ರೊಕ್ಕಿಲ್ಲ?
ರೊಕ್ಕಿಲ್ವಾ? ರೊಕ್ಕಿಲ್ಲ ಅಂದ್ರೆ ಈ ನಮೂನಿ ಶೋಕಿ. ರೊಕ್ಕಿದಿದ್ರೆ ಹಾರ್ಕೊಂಡು ಹೋಗ್ತಿದ್ರೇನಾ? ಭೂಮಿ ಮೇಲೆ ಇರ್ತಿರ್ಲಿಲ್ಲ. ತಿರುಪೆ ನನ್ನ ಮಕ್ಕಳ, ಹೋಗ ಹೋಗ ತಿರುಪೆ ತೆಗಿಯೋಗೋ, ಹೋಗ ತಿರುಪೆ ತಗೋ, ಏ ಹೋಗ ತಿರುಪೆ ತಗೋ.
ಏನ್ ಶಾಮಣ್ಣ ಮೂಗ್ ಉದ್ದೈತೈತಿ, ಎಲ್ಲದ್ರಾಗ ಮೂಗ್ ತೋರ್ಸಾಕ್ ಬರ್ಬೇಡ.
ಮೂಗಷ್ಟೇ ಉದ್ದ ಇಲ್ಲ, ಇನ್ನೂ ಒಂದು ಉದ್ದ ಇದೆ
ಏನ್ ಶಾಮಣ್ಣ ಅಲ್ಲಿಗೆ?
ನಾಲಿಗೆ, ಅದಕ್ಕಿಂತ ಇನ್ನೊಂದು ಉದ್ದ ಐತೆ.
ಏನ್ ಶಾಮಣ್ಣ?
ಬಿಸ್ಲೇನಾ ಬೆಲ್ಟ್.
ಬ್ಯಾಡ ಶಾಮಣ್ಣ, ಬೆಲ್ಟಾ ಸಾಕ್ ಶಾಮಣ್ಣ, ಇದ್ರ ಕೆಳಗೆ ಹೋಗ್ಬೇಡ.
ಹ್ಮ್ ಬೈ, ಏನ್ ಮುಖ ನೋಡ್ಕೊಂಡು ನಿಂತಿದ್ಯಾ?
ಸಾಕು.
ರೊಕ್ಕ ಕೊಡೋ, ತಗೊಂಡೋಗು, ಇಲ್ಲ ಹೋಯ್ತಾರು. ಹೋಗ ಹೋಗ ಹೋಗ. ಏಯ್, ನಾಚಿಕೆ ಮಾನವರೇದಿದ್ದೇನೆ, ಹೋಗ ಹೋಗ. ಏಯ್ ಏಯ್, ನೀನೆಲ್ಲಿ ಹೋಗ್ತಿ?
ಅವ್ನು ಹಿಡ್ಕೊಂಡ್ ಬರ್ತಿದ್ದೆ ನಾನು.
ಏ, ಅವನು ಹೋದನ್ ಹೋದ. ಬಾ ಮಗನ ಬಾ, ಅಂಗಡಿ ಒಳಗ್ ಬಾಳ ಧೂಳ್ ಧೂಳ್ ಕೂತದೆ, ಹೊಡಿ ಬಾ ಬಾ ಬಾ.
ಶ್ಯಾಮ, ಅದಕ್ಕೆ ಕರ್ಕೊಂಡ್ ಬರ್ತೀವಿ ಶ್ಯಾಮಣ್ಣ.
ಬಾರ ಮಗನ, ನೀನ್ ಬಿಟ್ಟನ ನಾನು, ಬಾ. ಅವನ್ ಕರ್ಕೊಂಬಂದವ್ ನೀನತಾನ? ನಡಿ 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 ನಡಿ, ಬೆಲ್ಲ ಕಟ್ಟ ನಡಿ ನಡಿ. ಆ ಮಗನ, ಅವ್ನ್ ರೊಕ್ಕ ಕೊಟ್ರೆ ನೀನ್ ನಾಚಿಕ್ ಬಿಡ್ತೀನಿ. ಆ ಹಾಕೊಂಡ್ ರೊಕ್ತೀನಿ ನಡಿ. ಸರಿ, ಪಟ್ಟ ಕಟ್ತಾನ ನೋಡು ನೋಡು, ಬಿಡ್ಬೇಡ ಬಿಡ್ಬೇಡ, ಕಟ್ಸ್ ಕಟ್ಸ್.
ಹಾಪ, ಏ ಮಾಡ್ ಕೆಲ್ಸ ಮಾಡ್.
ಏಯ್ ಮಾಡ್ ಮಾಡ್ ಬಾಯ್. ಇವೆಲ್ಲ
ಕಟ್ಟು ಕಟ್ಟು ಬೇಗ ಕಟ್ಟು.
ಕಟ್ಟಂತ ಹೇಳು, ಕಟ್ಟ.
ಹ್ಞೂ ಅಪ್ಪಾಜಿ ಹೇಳ್ತೀನಿ, ಕಟ್ಟು ಬೇಗ ಕಟ್ಟು.
ಎಂತ
ಸರಿ ಕಟ್ಟಲೇ, ಏನು ಮಕ್ಕ ನಡ್ತೀನಿ ನನ್ನ ಮಗಳಗ.
ಬರೇ ನೋಡೋದಾತು, ಕಟ್ಟು.
ಏನ್ ತಾಳಿ ಕಟ್ಲಿ?
ಏ ಲೋಫರ್, ಸಕ್ರಿ ಕಟ್ಟು. ಏ ಕಟ್ಟು, ಎಷ್ಟೊತ್ ಮಾಡತಿ? ಒಂದ್ ಸಕ್ರಿ ಕಟ್ಟಕ್ಕಾಗವಲ್ತಾ ನಿನಗ?
ಕಟ್ಟಾಕತ್ತೀನಿ ಕೈ ಏನ್ ಕಂಪ್ಯೂಟರ್ ನಂದು.
ಕಟ್ಟದನ್ನ ಚಲ್ ಚಲು ಬೇಡ, ನಿಧಾನ ಕಟ್ಟು. ಏನ್ ಗುರಾಸತಿ ಬಾಳ, ಸುಮ್ ಕಟ್ಟು.
ನನ್ನ ಕಡೆ ರೊಕ್ಕ ಬರ್ಲಿ, ನಿಮ್ಮ ಅಪ್ಪನ ಅಂಗಡಿ ನಿನ್ನ ಇಬ್ಬರು ಕೊಂಡ್ಕೋತೀನ.
ನೋಡಿ ನೋಡಿ ಕೊಂಡ್ಕೊಳ್ಳೋದು.
ಹ್ಞೂ
ಉದ್ರಿ ಕಟ್ಟು ಮೊದ್ಲು. ಹ್ಮ್ ಕಟ್.
ತಾಳಿ ಕಟ್ಲಿ.
ಹಾ, ನನಗೇನ ಅವಶ್ಯಕತೆ ಇಲ್ಲ, ಈಗ ಲಾಲಿ ಆಡ್ಸೋದು. ಮೊದ್ಲು ಸಕ್ರಿ ಕಟ್ಟು. ಚಲ್ಲಿಟ್ಟೋ ಮಾರಾಯ ಎಲ್ಲ ಅಪ್ಪ ಎಲ್ಲ ಚೆಲ್ಲಾಕತ್ತ ಸತ್ತೇನ ಸಂಗಡಿ ಎಲ್ಲ ಇವ ಮಗನಿಂದ.
ಏನವ್ವ? ಏಯ್,
ಏನಿಲ್ಲ ಶಾಮಣ್ಣ, ಮುಗಿಸ್ತೇನೆ ಮುಗಿಸ್ತೇನೆ, ಕಾಟಿ ಮುಗಿಸ್ತೀನಿ.
ಏನು ಮುಗ್ಸೋದು? ಹ್ಞೂ, ನೀನು ಮುಗಿಸ್ಬಿಡ್ತೀನಿ ನೋಡ್ತಾರು.
ನಿಮ್ಮಪ್ಪ ನೀನು ಎಷ್ಟು ಹರಡಾಕತ್ತೀರಿ?
ಏಯ್ ಮೊದ್ಲು ಕಟ್ಟ.
ಆಯ್ತು, ನಾನು ಟೈಮ್ ಬರಲಿ ಮಾಡ್ತೇನೆ. ಕಟ್ಟು.
ಗುಣು ಗುಣ ಅಂದಿ ಸಾಕು, ಸಕ್ರಿ ಮೇಲೆ ಚಂದ ಕಟ್ಟದ್ ಕಲಿ. ತಾಳಿ ಕಟ್ತಾನಂತ ಮಕ ನೋಡಿ.
ಮಕದಾಗ ಏನೈತಿ ಏನೈತಿ?
ಏನೈತಿ?
ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಅದು ಜೋತ್ ಬಿಡ್ತಾವೆಲ್ಲ ತಗಲ್ಲ, ಒಣಗಿ ಹೋಗ್ತದೆ. ಮಗ ಮನಸ್ಸು ಸುದ್ದಿರ್ಬೇಕು, ಮನಸ್ಸು ಹಿಂಗೆ ಕಾಡಿಸ್ಬಾರ್ದು ಮನುಷ್ಯಾಗ. ಏನು ಓಡೋಕಿದೇನ?
ಏಟ್ ಈಟೈತೋ ಈಟೈತ ಮನಸ್ನಿಂದ.
ನಾನು ನೋಡಿಲ್ಲ ಇನ್ನ ಏಟೈತಿ.
ಕಟ್ ಕಟ್ ಮದ್ ಲಘು ಕಟ್.
ಹಾಯ್ ಚಿನ್ನ, ಆರಾಮದಿ?
ಹ್ಞೂ, ಅಯ್ಯೋ ನನ್ನ ಚಿನ್ನ, ಆಗಿನ ಕಾಲನೇ ಕಾಲ.
ಏ ಏನದು? ಏನಿಲ್ಲಪ್ಪ. ಒಂದ್ ಗಲ್ಲ ಇಲ್ಲ ಮುಟ್ಟಾತಲ್ಲ ಮತ್ತ.
ಏನು ಏನ್ ಬೇಕಪ್ಪ?
ಒಂದ್ ಕಿಲೋ ಸಗರಿ ಕೊಡು.
ಸ್ವಲ್ಪ ಸೀಟಾಗಿ ಹೇಳಪ್ಪ.
ಹ್ಞೂ
ಏಯ್, ಒಂದ್ ಕಿಲೋ ಸಕ್ಕರೆ ಕಟ್ಟ, ಬೇಗ ಕಟ್ಟ.
ಸಾಕ್ ನೋಡಿದ್ ಕಟ್.
ತಗೋ ಚಿನ್ನ.
ಏ ನಾನು ಕೊಡು ಇಲ್ಲಿ.
ಹ್ಞೂ ಸರಿ ಸರಿ. ಮತ್ತೇನು ಬೇಕು?
ಸಂತೂರ್ ಸಾಬೂನ್ ಲಡ್ಡು
ಲಕ್ಸ್ ಹಚ್ಚೋದು ಬಿಟ್ಬಿಟ್ಟ?
ಬಿಟ್ಬಿಟ್ಟೇವ್ರಿ, ವಯಸ್ಸಾಯ್ತಲ್ಲ.
ಹ್ಞೂ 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 ಸಂತೂರ ತಂದೆ ತಂದೆ.
ಮುತ್ತೆ ಸಂತೂರ್ ಇಲ್ಲಿ ಇಲ್ಲ, ಅಲ್ಲೈತಿ, ತೊಂಬ ಹೋಗು.
ಏ ಮಗಳೇ, ಸಂತೂರ್ ಕೂಡ ಕೇಳು.
ಹಾಪ ಏಯ್ ಕಟ್ಟಿ ಸಾಕು, ಅಲ್ಲಿ ಎರಡು ಸಂತೂರ್ ಸೊಪ್ಪು ತೆಕ್ಕೊಡು.
ತೋಲ ನಿನಗೇನಾಗಿದೆ? ಇಲ್ಲಿ ಅದಲ್ಲ ಸಾಬಾನ.
ನಾನು ಅವಂಗಿಲ್ಲ ಇದ್ದೆ ಕೊಡು. ನಿಧಾನ್ ತೆಗಿ, ಎಲ್ಲಾ ಕೆಲ್ಸ ಗಡ್ಬಡ. ಅಪ್ಪ
ನೀ ಯಾವ ಸಾಬಾನ ಹಚ್ತಿ?
ಮೇಡಿಮಿ
ನೀನು ಸಂತೂರ್ ಹಚ್ಬೇಕಿಲ್ಲ,
ನಮ್ಮವ್ವ ಬೈತಾಳ, ನಮ್ಮವ್ವನ್ ಸೋಪ್ ಅದು.
ಅದಕ್ಕೆ ಯಾಕೆ ನೀನು ಹಚ್ಬೇಕಲ್ಲ.
ನಾ ಇನ್ನೂ ಅವ ಆಗಿಲ್ಲಲ್ಲ, ಮಾಡೋ ಕೆಲ್ಸ ಮಾಡ್ ಮಾಡಿ.
ಸಂತೂರ್ ಏ ರೊಕ್ಕ ಕೊಡು.
ಕೊಡ್ತೀನಿ, ಏ ರೊಕ್ಕ ಕೊಡು.
ಏನು ಪರವಾಗಿಲ್ಲ, ನಾಳೆ ಕೊಡೋಲ್ಲ. ತರ್ತಾರೆ ಇಲ್ಲಿ.
ನಾಳೆ ಕೊಡ್ತಿದ್ದಲ್ಲ ತಾತ. ಬರ್ತೀನಿ ಚಿನ್ನ.
ಬರ್ತೀಯ ಚಿನ್ನ, ಬರ್ತೀಯ ಚಿನ್ನ, ಬರ್ತೀಯ ಚಿನ್ನ.
ಬಾ ಹೋಗ್ ಬಾ.
ಹೋಗ್ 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 ಹೋಗ್.
ಹಾ ಮುದುಕಿ ಈಗೆಲ್ಲ ನಡ್ಸಿ ನೀ, ಅದಕ್ಕೆ ಡೈಲಿ ಅಂತೀನಿ ಒಬ್ಳೆ ಬರ್ತೀನಿ ಒಬ್ಳೆ ಬರ್ತೀನಿ ಅಂತ ಹೇಳತ್ತಿದ್ದೆ ನೀ.
ನನ್ನ ಗಂಡ ಹಿಂಗೆ ಹಾಕಿದ್ದನ, ನಾ ಯಾಕೆ ಆ ಕಡೆ ಈ ಕಡೆ ಹೋಗಿ ಯಾಕೆ ಮೈತಿದ್ದೆ?
ಹ್ಮ್ ಇರ್ಲಿ ಬಾ.
ಹಾ ಮತ್ತೇನಪ್ಪ ದೋಸ್ತ, ಅಂಗಡಿ ತನ ಬಂದೇವು, ಚಾಪ ಕುಡಿಸ್ತೇನಿಲ್ಲ ಮತ್ತೆ?
ಏ ದೋಸ್ತ, ನಿಮಗಿಲ್ದೇರ ಶಾನೇನೋ ಕೊಡ್ತೀನಿ ಕಣಪ್ಪ.
ಅದೇ ಅಂದೆ ನಮ್ಮ ದೋಸ್ತ
ಸಾಮಾನ್ ಲೈಫ್ ಆರಾಮ ಅದ್ ನೋಡಪ್ಪ, ಆರಾಮ್ ಹೊಸ ಅಂಗಡಿ ಹಾಕ್ಯಾನ.
ಫುಲ್ ಆರಾಮ್. ಒಂದ್ ಅಂಗಡಿ ಹಾಕೊಂಡು ಆರಾಮ್ ಕೂತ್ಬಿಡು ನಾವು.
ಏ ಬಹಳ ತ್ರಾಸ ಆಗತ್ ಬಿಡಪ್ಪ ನಿನ್ಗೇನು.
ಯಾಕಪ್ಪ ಮುಂಜಾನೆ ಕ್ಲಿಯರ್ ಆಗತ್ತದಿಲ್ಲ?
ಹ್ಮ್
ಅದಲ್ಲೋ ಜೀವನ ತ್ರಾಸ ಆಗದೆ
ಹಾ, ಜೀವನದ ನಾ ಬೇರೆ ತಿಳ್ಕೊಂಡಿದ್ದೆ ಬಿಡು.
ಜೀವನದಾಗ ಎಲ್ಲರಿಗೂ ತ್ರಾಸ ಇರೋದೇ ದೋಸ್ತ, ಏನ್ ಮಾಡೋದು, ಸುಮ್ಮ ಹಂಗ ಜಕ್ಕೋತ್ ಹೋಗೋದು. ಚಾ ತರ್ಸಿ, ಚಾ ಕುಡಿನ ಮೊದಲು.
ಜೊಕೊತ್ ಹೋಗೋದು. ಏ ಮಗಳ, ಚಾ ಚಾ ಚಾ.
ಅಪ್ಪ ಇದನ್ ಮನಿ ಏನು ಚಾ ಮಾಡಕ ನಾನ್ ಹೋಗ್ಬೇಕಾ?
ಏ ಹೋಟ್ಲು ತಗಪ್ಪ.
ನಾವಕ್ಕಿನ ಶಾಮಣ್ಣ
ನೀವ್ ಹೋದ್ರ ವಾಪಸ್ ಬರ್ತಿ ನೋಡು. ಕಟ್ ಕುತ್ಕೊಂಡು ಸುಮ್ಮನೆ.
ಏನ್ ಶಾಮನ ಮಗಳು ದೊಡ್ಡವಳಾದ್ಲು, ಮದ್ವಿ ಮಾಡ್ತಿಲ್ಲಕಿಂದ?
ಹ್ಮ್ ಅದೇ ಮತ್ತೇನ್ ದೊಡ್ಡ.
ಹುಡುಕ್ತಾ ಇದೀನಪ್ಪ, ತೆಳ್ಳಗದಾಳಲ್ಲ.
ಹಾ ಹಾ
ಹ್ಮ್ ಎಲ್ಲ ಬರೀ ಲೋಫರ್ಗಳ ಸಿಗ್ತಾರ.
ಹಾ, ಸಿಗ್ತಾರ ಬಿಡು.
ಹುಡುಕ್ತಾ ಇದೀನಪ್ಪ, ಯಾರು ಸರಿಯಾದವ್ರು ಸಿಗ್ತಿಲ್ಲ, ಎಲ್ಲ ಬರೀ ಲೋಫರ್ಗಳ ಸಿಗ್ತಾ ಇದಾರೆ.
ಶಾಮಣ್ಣ ನಾನೇ ಅದಿಲ್ಲ, ಕೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪ ಹುಡ್ಕ್ಯಾಡಕತ್ತಾರ. ನಾನೇ ಇಲ್ವಾ?
ಲೇ ಲೋಫರ್, ಪಟ್ಟ ಕಟ್ಟಲೇ.
ಇವ ಯಾರ ಅಣ್ಣ?
ಅವನು ಉದ್ರಿ ಉದ್ರಿ ಬಂದವನು.
ಹೌದಾ, ಮತ್ತ ಅವನೇ ಕಲ್ಲಿ ಒಳಗ್ ಕುಂಸಿ
ಏ ಪಟ್ಟ ಕಟ್ಟಕತ್ತಾನಪ್ಪ.
ಮಗಳು ಕೂಡ.
ಏಯ್ ಮಗಳು ಹೇಳಕತ್ತಾಳ, ಅವನು ಕಟ್ಟಕತ್ತಾನ.
ಹೌದಾ, ಅವನು ನೋಡಕ್ ಚಂದ ಅದ, ನಾವು ಕಟ್ಟಿ ಬಿಡು, ಇಬ್ರು ಮಾಡ್ಕೋತಾರ.
ಹ್ಮ್ ಹ್ಮ್
ಹಾ ಯಾಕೆ ಹೇಳೋ, ಅವನು ಉದ್ರಿಗೆ ಅಂತ ಬಂದವನು, ನನ್ನ ಮಗಳನ್ನ ಉದ್ರಿಗೆ ಬಿಟ್ಬಿಡ್ತಾನೆ.
ಉದ್ರಿಗಿರಾಕ ಏನಿದು ಅಂದ್ರ ಉದ್ರಿಗಿರಾಕಿದು.
ಹಾ
ಮದ್ವಿ ಮಾಡ್ಕೊಟ್ಬಿಡು, ಎಲ್ಲ ಉದ್ರಿ ಮುಟ್ಟೋಗ್ಬಿಡ್ತದ.
ಹ್ಮ್
ಅಪರೂಪಕ್ಕೆ ಒಂದ್ ಒಳ್ಳೆ ಮಾತಾಡಿದ್ರೆ ನಿಮ್ ಬಾಯಿಗೆ ಸಕ್ರಿ ಹಾಕ.
ಸಕ್ರಿ ಕಟ್ ಮೊದ್ಲು, ಬರೇ ಹಗಲ್ ಕನ್ಸ್ ಕಾಣೋದಾಯ್ತು ನಿಂದು.
ಏನು ಶಾಮನ ಹೋಲ್ ಬಿಡು ಮರ, ಚಾರ್ ತರ್ಸ್, ಚಾ ಬರ್ಲಿಲ್ಲ ನೀನ?
ಏ ತಕೊಡ್ರೋ, ನನಗೆ ಟೈಮ್ ಇಲ್ಲ, ಕುಡಿಯೋ ಮೂಡಿಲ್ಲ.
ಹ್ಞೂ
ಇಬ್ರು ಸೇರಿ ಕುಡಿಯೋಗ್ರಿ, ಆಮೇಲೆ ಸಿಗುವ.
ಐದು ರೂಪಾಯಿ ಹಂಗಂದ್ರೆ ನಮ್ಮ ನಿನ್ನ ಚಿಲ್ಲರ್
ಹ್ಮ್.
ಸೂ ಮಾಡಿ ಏನ?
ಏ ಹಂಗಲ್ವೋ, ಏ ಒನ್ ಬೈ ಟು ಕುಡಿರೋ, ನಾನು ಸಂಜೆ ಸಿಗ್ತೀನಿ.
ಹಾ ಮತ್ತ ಬಿಡೋ ಮರ, ಇವನ್ ರೊಕ್ಕ ಇರ್ಬೇಕು ನಡಿ ನಡಿ.
ಇವನ್ ರೊಕ್ಕ ಏ
ಏ ಹೋಲಿ ಬಿಡ್ರ.
ಇವನ್ ರೊಕ್ಕ ಇರ್ಬೇಕು ನಡಿ ಮರ.
ನಡಿಯವನ ನಡಿ.
ಹ್ಮ್.
ಏ ಇದರ ಐದು ರೂಪಾಯಿ ಯಾವ ಕೊಡ್ತಿದ್ನಲ್ಲ ನಮ್ಗೆ.
ಹೌದೌದು, ಚಾ ಬರ್ತಾ ಬಾರೋ ಮರ.
ಅಣ್ಣ ಒಂದು ಕಿಲೋ ಅವಲಕ್ಕಿ ಅರ್ಧ ಕಿಲೋ ಸಕ್ಕರೆ ಜಲ್ದಿ. ಒಂದು ಕಿಲೋ ಅವಲಕ್ಕಿ ಅರ್ಧ ಕಿಲೋ ಸಕ್ಕರೆ ಜಲ್ದಿ ಕಟ್ಪಟ್ಟ ಹೋಗ್ಬೇಕು, ನಾ ಅರ್ಜೆಂಟ್ ಐತಿ.
ಏ
ಒಂದು ಕಿಲೋ ಅವಲಕ್ಕಿ ಅರ್ಧ ಕಿಲೋ ಸಕ್ಕರೆ ಜಲ್ದಿ ಕಟ್.
ಏ ಉಸಿರು ತಗೊಳ್ಳೋ ಮೊದಲು, ಸತ್ತೋಗ್ಬಿಡ್ತೀಯ.
ಅದೇನ ಒಂದು ಕಿಲೋ ಅವಲಕ್ಕಿ ಅರ್ಧ ಕಿಲೋ ಸಕ್ಕರೆ.
ಆಯ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ. ಏನು ಉಸಿರು ಗಿಸ್ರು ಸಿಗಾಕೊಂಬಿಟ್ಟದು. ಏ ಪಟ್ಟ ಕಟ್ಟ ಬೇಗ ಕೊಡು ಕೊಡು.
ಅಪ್ಪ ನೋಡಿ, ಇವ್ನು ಏನೋ ಕೆಲ್ಸನೇ ಮಾಡ್ತಿಲ್ಲ, ಬರೀ ಹಟ್ಕೊಂಡ್ ಕೂತಾನ ಇಲ್ಲಿ.
ಏ ಎದಕ್ಕೋ? ಏಯ್ ಒಂದ್ ಕೆಜಿ ಅವಲಕ್ಕಿ ಅರ್ಧ ಕೆಜಿ ಸಕ್ಕರೆ ಬೇಗ ಪಟ್ನ ಕಟ್ಟು, ಅವ್ನ್ ಫ್ಲೈಟ್ಗೆ ಹೋಗ್ಬೇಕಂತೆ.
ಹ್ಞೂ ಕಟ್ತೀನಿ.
ಲೈಟ್ ಅಲ್ರಿ, ಟಮ್ ಟಮ್ ಬರ್ತದ್ರಿ, ಟಮ್ ಟಮ್ ಮೇಲೆ ಹೋಗಿ.
ಏಯ್ ಜಾಸ್ತಿ ಮಾತಾಡ್ಬೇಡ, ಕಟ್ಟ.
ಹಾ ಕಟ್ತೀನಿ, ಬೇರೆ ಕೆಲ್ಸ ಐತಿ, ನಾನು ಸಿಕ್ಕೊಂದಿನಿ, ನನಗೂ ಮಾಡೋ ಕೆಲ್ಸ ಇಲ್ಲ.
ಅದಕ್ಕ ನಿಂಗೆ ಇಟ್ಕೊಂಡು ಜಲ್ದಿ ಕಟ್ಟ.
ಹಾ ಇಟ್ಕೊಂದಿನಿ. ಅಕ್ಕಿ ಸಾಕ್ರಿ ಅವಲಕ್ಕಿ.
ಅವಲಕ್ಕಿ ತಗೋಪ್ಪ.
ಹ್ಞೂ ಹೋರಿ.
ಸರ ಸ್ವಲ್ಪ ಜಲ್ದಿ ಕೊಡ್ರಿ, ನಾ ರಿಸರ್ವ್ ಬ್ಯಾಂಕ್ನಾಗ ಸೇವ್ ಮಾಡಿ ನೋಡ್ನ ಸೇವ್ ಮಾಡಕ್ ಹೋಗ್ಬೇಕು.
ನನ್ನ ತಲೆ ಮೇಲೆ ಕೂರು,
ಏ ಅಲ್ಲೇ ಕುಂದ್ರಾಕ್ ಬರ್ತದೆ ಸರ್, ಮೊದಲೇ ಜಾರ್ಕೊಂಡು ಜರ್ಗಿರ್ಬೋದು ಕಾಲಿ ಮುರ್ಕೋದ್ರಿ ಏನು ಮಾಡ್ರಿ?
ನನ್ನ ತಲೆ ಮೇಲೆ ಕೂರು.
ಏನು ಕಾಮಿಡಿ ಮಾಡ್ತೀರಿ ಸರ್, ಅಲ್ಲೇ ಕುಂದ್ರಾಕ್ ಬರ್ತದೆ.
ಇಳಿಯೋ ಲೋಫರ್, ತಗೋ ರೊಕ್ಕ ಕೊಟ್ಟು ಹೋಯ್ತಾರು. ಇದೇ ನಿಮ್ಮನೆ ಪಡ್ಸಾಲೆ ಮಾಡಿಯನ, ರೊಕ್ಕ ಕೊಟ್ಟು ತಗೊಂಡೋಗು.
ಏನು ರೀ ಹಿಂಗೆ ಮಾತಾಡ್ತೀರಿ? ಇಲ್ಲಿ ನೋಡಿದ್ರೆ ಗ್ರಾಹಕರು ದೇವ್ರದ್ದು ಬೋರ್ಡ್ ಹಾಕಿರಿ, ಒಯ್ದು ಬಿಡ್ತಾರೆ. ಲೇಟ್ರಿ ಇದು ಬಿಲ್,
ಮತ್ತೆ ತಲೆ ಮೇಲೆ ಕೂರೋಕೆ ಬರ್ತೀಯ? ನೂರ ನೂರೈವತ್ತು ಕೊಡ.
ಇದ್ರ ದೇಟ್ರಿ ಬಿಲ್ ತಗೋರಿ.
ಹಾ
ನಮ್ಮ ಈ ಕಡೆ ಅಂಗಡಿ ಬಂದ್ರೆ ನೋಡ್ರಿ, ನಾವು ಬರಂಗಿಲ್ಲ ಅಂಗಡಿ.
ಬರ್ಬೇಡ ಹೋಗ್. ಹ್ಮ್ ಇದಿದ್ದಷ್ಟು ನನಗೆ ತೊಂದ್ರೆ. ಹ್ಮ್
ಒಂದ್ ಕಿಲೋ ಸಕ್ಕರೆ ಕೊಡ್ರಣ್ಣ.
ಏ ಸಕ್ಕರೆ ತೊಗೊಂಬರಪ್ಪ. ಹಾ ಕೊಡು ಪಟ್ನ. ಹ್ಮ್ ತಗೋ ರೊಕ್ಕ ಕೊಡು.
ಒಂದೆರಡು ಪಾರ್ಲೆ ಬಿಸ್ಕುಟ್ ಕೊಡ್ರಿ, ಬಿಸ್ಕುಟ್.
ಏ ಪಾರ್ಲೆ ಬಿಸ್ಕಿಟ್ ಕೊಡು. ಹ್ಮ್
ಮತ್ತೆ ಬೇಕು? ಮತ್ತೆ ಹ್ಯಾಪಿ ಹ್ಯಾಪಿ ತಗೋ, ತಿನ್ನಕ್ಕೆ ಬಾರಿ ಬರ್ತಾವ. ಹ್ಯಾಪಿ ಗುಡ್ಡೆ ತೊಗೊಳ. ಗುಡ್ಡೆ ಬೇಡ, ಹ್ಯಾಪಿ ಹ್ಯಾಪಿ ತಗೋ. ಎಷ್ಟೈತ್ರಿ?
ಹ್ಮ್ ಏ ಇದೇನು ಹೊಟ್ಟೆ ಹೆಂಗೈತೆ?
ಏ ಇಲ್ಲ ಮತ್ತೆ ನನ್ನ ಹೊಟ್ಟೆ ಹಂಗೈತಿರಿ ಅದು.
ಏ ಮಗಳೇ ನೋಡ್ಬಾ ಇಲ್ಲಿ,
ಅಪ್ಪ ಏನಪ್ಪ
ನೋಡಿಲ್ಲ ಹೆಂಗೈತೆ?
ಇದೇನ್ ಹಿಂಗೈತಿ ಇವ್ರದ್ ಹೊಟ್ಟಿ?
ಏ ಇದೇನಿದು ಹೊಟ್ಟೆ ಹಿಂಗಾಯ್ತು?
ಏ ಇಲ್ಲ ಮತ್ತೆ ನಮ್ದು ಏ
ಆಗಳೇ ಬರಾಗ ಇದ್ದಿದ್ದಿಲ್ರಿ ಇದು.
ಇತ್ತು ರೀ, ನೀವು ಸರಿಯಾಗಿ ನೋಡಿಲ್ರಿ ಅದು ಇತ್ತು ರೀ.
ಇತ್ತನ
ಎಷ್ಟು ತಿಂಗಳು ರೀ?
ಆರು ತಿಂಗಳು.
ಆರು ತಿಂಗಳ ನಿಮಗ್ರಿ?
ನಾವು ಮೂರು ತಿಂಗಳು ಬಿದ್ದದ್ರಿ.
ಮೂರು ತಿಂಗಳ ಬಿದ್ದಿರಿ ನೀವೇ?
ಹಾಂ ಬಿದ್ದೆ ರೀ.
ನನಗೇನೋ ಡೌಟ್ ಹೊಡ್ಯಾಕತ್ತದ್ರಿ ಮಾಲಕ್ರ.
ಹ್ಮ್
ಏಟೈತೆ ಹೇಳ್ರಿ ಅವು?
ಅದಲ್ಲ, ನನಗೇನೋ ಡೌಟ್ ಬರಾಕತ್ತಿದ್ರ ಒಟ್ಟಿ.
ಏ ಹೊಟ್ಟೆ ಮುಟ್ಟಿದೇನ? ಹೊಟ್ಟೆ ಮುಟ್ಟ ಬರ್ಬೇಡ, ಏನ್ ತೋರ್ಸ್ಬೇಕು ಹೇಳು, ಸರಿ ಬಾ ತೋರಿಸ್ತೀನಿ.
ನಮ್ದು ನೋಡ್ತೇನ?
ಬ್ಯಾಡಪ್ಪ,
ಹಾಂ
ಏ ರೊಕ್ಕ ಕೊಟ್ಟು ಹೋಗ್ರ ಅತ್ಲಾಗೆ.
ಎಷ್ಟೈತೆ ಹೇಳ್ರಿ?
ಇದೊಂದು ಮೂವತ್ತು ಅರವತ್ತು ರೂಪಾಯಿ ಕೊಡ್ರಪ್ಪ.
ನಂಗೆ ಯಾಕ ಡೌಟ್ ಬರಾಕತ್ತದ್ರಿ.
ಏನ ಡೌಟಾ?
ಹ್ಮ್
ಹಾ
ಬಾ. ಏನು ಡಬ್ಬಿ ನಿನ್ ಸೈಜ್ ತೊಗೊಂಡಿಲ್ಲ?
ಯಾವ್ದ್ರ ಮಕ್ಕಳು ಚಗಾಟ ಅದಾವ ಅಂತ ಹೇಳ.
ನಡಿ ಆಯ್ತು ನೋಡಿ, ನಮಗೊಬ್ರು ಸೇರಿ ಚಿಕ್ಕ ಬಿಸ್ಕೆಟ್ ಮತ್ತು ಏ ಬ್ರೆಡ್ ಚಾಕ್ ಬೇಕಲ್ಲ ಮತ್ತೆ.
ಏನ್ ತಗೊಂಡಿ? ಅಲ್ಲ
ಹಾ
ಇಪ್ಪ ಗಂಡು ಮಕ್ಕಳೆಲ್ಲ ಹೋಟ್ಲೆ ಹಂಗಾದ್ರೆ ನೋಡ್ರಿ ಹ್ಯಾಂಗ ಏನು ಡೇಂಜರ್ ಅದಾರ ಮಂದಿ. ಹ್ಞೂ
ಮಗಳೇ, ಎಂತ ಹರಾಮಿ ನನ್ನ ಮಕ್ಕಳು ಇವರು.
ಅಪ್ಪಾಜಿ. ಹ್ಞೂ ನೋಡಪ್ಪಾಜಿ.
ಹೋಗ್ ಹೋಗ.
ಹ್ಞೂ
ಶಮಣ ಊಟ ಮಾಡಿ ಬರ್ತೀನ?
ಏ ಅದ್ಯಾಕಪ್ಪ ಕೆಲಸ ಮುಗ್ಸು,
ಬರ್ತೀನಿ ಶಮಣ, ಮುಟ್ಟಿ ಹೇಳ್ತೀನಿ, ಬಾಳಿ ಬರ್ತೀನಿ. ಬಂದೆ ನಿನಗಿರ್ಲಿಕ್ಕ ಇದು ನಿನಗೋಸ್ಕರ ನಿನ್ನ ಮಗಳಿಗೋಸ್ಕರ ಬರ್ತೀನಿ, ಬಂದು ಕೆಲಸ ಮಾಡ್ತೀನಿ, ಗ್ಯಾರಂಟಿ ಬರ್ತೀನಿ ಶಮಣ, ಬರ್ತೀನಿ.
ಕೈ ಕೊಟ್ರ ಸರಿ ಹೊರಡು.
ಅಲ್ಲ, ಅವಾಗೆ ಹೊಟ್ಟೆ ಇರ್ಲಿಲ್ಲ, ಈಗ ಎಲ್ಲಿಂದ ಬಂತಿದ್ ಹೊಟ್ಟೆ?
ಹ್ಞೂ ನನಗೂ ಹನ್ನೆರಡು ತಿಂಗಳು.
ಹಾ, ಹನ್ನೆರಡು ತಿಂಗಳ?
ಹಾಂ
ಹಾಂ.
ಏ ಏನು ಮಾತಾಡಕತ್ತ ಅದನ್ನು?
ಏನೋ ಗದ್ಲ
ಏ ಆಗ ಕೊಟ್ಟೆ ಅಂದ್ರೆ ಕಿವಿ ಎರಡು ಗೊಯ್ಯ ಅವ್ನು ಹೆಂಗದ್ ನೋಡಿಲ್ಲ.
ಅಪ್ಪಾಜಿ.
ಬರ್ತೀನಿ ಶಮಣ, ನೀನು ಬರ್ತೀನಿ ವಾಪಸ್
ಏ ಮತ್ತೆ ಬರ್ತೀಯಲ್ಲ.
ಬರ್ತೀನಿ ಶಮಣ. ಬಂದು ಅಂಗಡಿ ಪೂರ್ತಿ ಗುಡಿಸಿ ಗುಂಡಾಂತರ ಮಾಡ್ತೀನಿ ನೋಡಿ, ಎರಡು ಸ್ವಚ್ಛ ಮಾಡ್ತೀನಿ.
ನೀ ಮತ್ ಬರ್ಲಿಲ್ಲ ನಾ ಬರ್ತೀನಿ ಆ ಕಡೆ.
ಬಾ, ನಾ ಬರ್ತೀನಿ, ನೀ ಯಾಕೆ ಬರ್ತೀನಿ? ನಾ ಬರ್ತೀನಿ ನೋಡಿ.
ಏಯ್ ಅದ್ಯಾಕ
ಇಲ್ಲ ಅದು ಅಲ್ಲಿ ಇಡು, ಅಲ್ಲಿ ಡಬ್ಬಿ ಚ ಕರೆಕ್ಟ್ ಮಂದಿ ಗಿರಾಕಿ ಜಾಸ್ತಿ ನೋಡ್ಬೇಕು ಅಲ್ಲಿ.
ಗೊತ್ತಾಯ್ತು ನಮ್ಗೆಲ್ಲ ಇಡ್ಬೇಕಂತ.
ಹ್ಮ್
ಏ
ಐ
ಅಪ್ಪಾಜಿ, ಗಂಡ್ಮಕ್ಳಿಗೆಲ್ಲ ಹೊಟ್ಟೆ ಬರುತ್ತಾ?
ಹ್ಮ್ ಅಯ್ಯೋ ನನಗೆ ಬಂದು ಹೋಯ್ತವ.
ನಿಂಗೆ ಯಾಕೆ ಬಂದಿಲ್ಲ ಇನ್ನು? ಹಂಗಿದ್ರೆ ನಂಗೂ ಹೊಟ್ಟೆ ಬೇಕು.
ಅಯ್ಯೋ ನಿನಗೂ ಬರುತ್ತೆ ಸುಮ್ಮನೆ ಇರೋ ಚಿನ್ನು, ನಾನು ಹೇಳ್ತೀನಿ ಸುಮ್ಮನೆ.
ಯಾವಾಗ ಅಪ್ಪಾಜಿ?
ಹ್ಮ್ ಅಯ್ಯೋ ಮುದ್ದು ಮಗಳೇ, ನೀ ನೋಡೋ, ನಿನಗೆ ಮದುವೆ ಮಾಡಿ ಗಂಡ ಜೊತೆ ಕಳ್ಸಿದ್ರೆ ಆಮೇಲೆ ತಾನೇ ತಾನಾಗಿ ಬರುತ್ತೆ.
ಅಪ್ಪಾಜಿ ನಂಗೂ ಹೊಟ್ಟೆ ಬೇಕು. ಅಪ್ಪಾಜಿ ಹೊಟ್ಟೆ ಹೇಗ್ ಬರುತ್ತೆ?
ಅಯ್ಯಯ್ಯೋ ಯೋಚನೆ ಮಾಡ್ಬಿಡಪ್ಪ.
ಏನ್ ಶಾಮನ ತಲೆ ಮೇಲೆ ಟ್ಯಾಲ್ ಹಾಕೊಂಡ್ ಕುಂತಿ, ಏನಾಗ್ಯದ?
ಏನು ಅಂತ ಹೇಳಪ್ಪ, ನನ್ನ ಮಗಳು ಅವಾಗ ಅವಾಗ ಸಂಪಾದನೆ ಮಾಡ್ಬೇಕು ಸಂಪಾದನೆ ಮಾಡ್ಬೇಕು ಅಂತಿದ್ಲು. ಆರು ತಿಂಗಳಾಯ್ತು ನಾಪತ್ತೆ ಆಗಿ. ಅದೆಲ್ಲದಳೋ ಏನ್ ಮಾಡ್ತಾ ಇದ್ದಾಳೋ ಒಂದೂ ತಿಳಿವಲ್ದು ಕಣಪ್ಪ. ಜೀವನ ಜಿಗುಪ್ಸೆ ಆಗ್ಬಿಟ್ಟಿದೆ. ಯಾವಾಗ ಬರ್ತಾಳೋ ಎಲ್ಲದಳೋ ಒಂದೂ ತಿಳಿವಲ್ದು.
ಅಪ್ಪ ನಾ ಬಂದೆ.
ಹಾ ಹ್ಮ್ ಏನಮ್ಮ ಇದು? ಯಾರು ಇದಕ್ಕೆ ಕಾರಣ? ಅಯ್ಯಯ್ಯೋ, ಇದಕ್ಕೆ ಯಾರಮ್ಮ ಕಾರಣ?
ಮತ್ತೇನ್ ಮಾಡೋದಪ್ಪ, ಹೊಟ್ಟಿ ಬೇಕು ಹೊಟ್ಟಿ ಬೇಕಂತ ನೀ ಅಂತ ಮದ್ವೆ ಮಾಡ್ಲಿಲ್ಲ, ಅದಕ್ಕೆ ನಾನು ಓಡೋಗ್ಬಿಟ್ಟೆ.
ಯಾರ ಜೊತೆ?
Yeah, you see, I. Yeah, you see, I. If it ain't Rory's, probably the Rover. Yeah, you see, I. If it ain't Rory's, probably the Rover.
Hi ma'am, ಸವಾರು.
ಬೈ, ಯಾರ ನಿನ್ ಮಾವ ಲೋಪರ್?
ಲೋಪರ್ ಅಲ್ಲ ಮಾಮ, ಇದ್ರ ಓನರ್.
ಬೈ, ಅಮ್ಮ ಏನ್ ಹೇಳ್ತಾವ ನೀನು?
ನಿಜ ಅಪ್ಪ, ಇದಕ್ ಕಾರಣ ಇವ್ರೇ.
ಲೀ ಪಟ್ನ ಕಟ್ಟು ಪಟ್ನ ಕಟ್ಟು ಹೊಟ್ಟೆನೂ ಕಟ್ಬಿಟ್ಟಲ್ಲ. ಇರ್ಲಿ ಬಿಡು, ಒಪ್ಕೋಬೇಕು. ಬಾ ಇಲ್ಲಿ, ಉದ್ರಿ ಎಲ್ಲ ತೀರ್ತು ಬಿಡ.
Thank you.
ಏನಾಯ್ತು?
ಡ್ಯಾನ್ಸ್ ಮಾಡ್ತೈತಿ.
ಸೈಲೆಂಟ್ ಡ್ಯಾನ್ಸ್ ಹೊರಗೆ ಬಂದು ಮಾಡೈತಿ.
ಚುಪೆ ಚುಪೆ ಚುಪೆ.
ಸೈಲೆಂಟ್.
ಆ.